ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇತ್ತೀಚೆಗೆ ರಾಜ್ಯದಲ್ಲಿ ಜನ ಕಾನೂನಿನ ಬಗ್ಗೆ, ಪೊಲೀಸ್ ಇಲಾಖೆಯ ಬಗ್ಗೆ ಭಯ ಆತಂಕವನ್ನೇ ಕಳ್ಕೊಂಡ ಹಾಗೆ ಕಾಣಿಸ್ತಾ ಇದೆ. ಯಾವುದೇ ಆತಂಕ ಇಲ್ಲದೆ, ಯಾವುದೇ ಭಯ ಇಲ್ಲದೆ ಕೊಲೆ ಸುಲಿಗೆಯಂತಹ ಪ್ರಕರಣಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಇತ್ತೀಚೆಗಂತೂ ಇಂತಹ ಸಾಲು ಸಾಲು ಘಟನೆಯನ್ನ ಗಮನಿಸ್ತಾನೆ ಇದ್ದೀವಿ. ರಾಜ್ಯದ ಆ ಮೂಲೆಯಲ್ಲಿ ಹಾಗಾಯ್ತು, ಈ ಮೂಲೆಯಲ್ಲಿ ಹೀಗಾಯ್ತು, ಇಂಥ ಘಟನೆಗಳನ್ನ ನಾವು ಪದೇ ಪದೇ ಪ್ರತಿದಿನ ಕೇಳುವಂತಾಗಿದೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಮಂಡ್ಯ ಭಾಗದಲ್ಲೂ ಕೂಡ ಅಂಥದ್ದೇ ಒಂದು ನಡಿಬಾರದಂತ ಘಟನೆ ನಡೆದು ಹೋಗ್ಬಿಟ್ಟಿದೆ. ಈ ಮಂಡ್ಯದ ಮೇಲುಕೋಟೆಯ ಯೋಗ ನರಸಿಂಹಸ್ವಾಮಿ ದೇವಾಲಯದ ತಪ್ಪಲಿನಲ್ಲಿ ಈ ಗಿಡಗ ಅಂದ್ರೆ ಹದ್ದು ಜಾಸ್ತಿ ಹಾರಾಡೋದಕ್ಕೆ ಶುರು ಮಾಡ್ಕೊಂಡಿದ್ವು. ಜೊತೆಗೆ ಕಾಗೆಗಳು ಕೂಡ ಗುಂಪು ಗುಂಪಾಗಿ ಬರ್ತಾ ಇದ್ವು, ಜೋರಾಗಿ ಅಲ್ಲಿ ಕೂಗಾಡ್ತಾ ಇದ್ವು ಕಾಗೆ ಮತ್ತೆ ಹದ್ದು ಇವೆಲ್ಲವೂ ಕೂಡ. ಹೀಗೆ ಸಿಕ್ಕಾಪಟ್ಟೆ ಕಾಗೆ, ಸಿಕ್ಕಾಪಟ್ಟೆ ಹದ್ದು ಓಡಾಡ್ತಿದ್ದ ಕಾರಣಕ್ಕಾಗಿ ಜನರಿಗೂ ಕೂಡ ಏನೋ ಅನುಮಾನ ಬರೋದಕ್ಕೆ ಶುರುವಾಗುತ್ತೆ, ಅಲ್ಲಿ ಏನೋ ಇರಬಹುದು ಅಂತ. ಆರಂಭದಲ್ಲಿ ದನ ಏನಾದರೂ ಸತ್ತು ಹೋಗಿರಬಹುದು ಅಥವಾ ಯಾವುದಾದ್ರೂ ಪ್ರಾಣಿ ಸತ್ತು ಹೋಗಿರಬಹುದು. ಈ ಕಾರಣಕ್ಕಾಗಿ ಅವುಗಳ ಕಳೇಬರವನ್ನ ತಿನ್ನೋದಿಕ್ಕೆ ಈ ರೀತಿಯಾಗಿ ಹದ್ದು ಮತ್ತೆ ಕಾಗೆ ಬರ್ತಿದ್ದಾವೆ, ಜೋರ್ ಜೋರಾಗಿ ಕಿರಿಚಾಡ್ತಿದ್ದಾವೆ ಅಂತ ಜನ ಅಂದ್ಕೊಂಡಿದ್ರು. ಆದ್ರೂ ಕೂಡ ಜನರಿಗೆ ಅನುಮಾನ ಬಂದಿದೆ, ಬೇರೆ ಏನೋ ಆಗಿರುವಂತ ಸಾಧ್ಯತೆ ಇದೆ ಅಂತ. ಹೀಗೆ ಹೋಗಿ ನೋಡಿದಾಗ ಜನ ಶಾಕ್ ಆಗಿ ಬಿಡ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಓರ್ವ ಮಹಿಳೆಯನ್ನ ಸಾಯಿಸಿ ಆಕೆಯ ದೇಹವನ್ನ ಹೂತಿಡಲಾಗಿತ್ತು. ಯಾರು ಏನು ಎತ್ತ ಅಂತ ಅದನ್ನ ಪತ್ತೆ ಹಚ್ಚುವಂತ ಸಂದರ್ಭದಲ್ಲಿ ಗೊತ್ತಾದಂತ ವಿಚಾರ ಅಂದ್ರೆ, ದೀಪಿಕಾ ಎನ್ನುವಂತ ಹೆಣ್ಣುಮಗಳು, ಇಪ್ಪತ್ತೆಂಟು ವರ್ಷದ ಅತಿಥಿ ಶಿಕ್ಷಕಿ, ಅವರನ್ನ ಕೊಲೆ ಮಾಡಿ ಅವರ ದೇಹವನ್ನ ಅಲ್ಲಿ ಬಚ್ಚಿಟ್ಟು ಕಿರಾತಕರು ಎಸ್ಕೇಪ್ ಆಗಿ ಬಿಟ್ಟಿದ್ರು. ದೀಪಿಕಾ ಎನ್ನುವಂತ ಶಿಕ್ಷಕಿ ನಾಪತ್ತೆಯಾಗಿ ಬರೋಬ್ಬರಿ ಮೂರು ದಿನ ಆಗಿತ್ತು. ಮೂರು ದಿನದ ಬಳಿಕ ಇದೀಗ ಅವರ ಶವ ಸಿಕ್ಕಂತಾಗಿದೆ. ಏನಿದು ಘಟನೆ ಎನ್ನುವಂತ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳು, ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಆರಾಮಾಗಿ ಓಡಾಡೋದಿಕ್ಕೆ ಜನ ಆತಂಕ ಪಡುವಂತ ಪರಿಸ್ಥಿತಿ ಇದೆ. ಯಾವ ಸಂದರ್ಭದಲ್ಲಿ ಏನಾಗ್ಬಿಡುತ್ತೋ ಎನ್ನುವಂತ ಆತಂಕ. ನಾನು ಯಾರಲ್ಲೂ ಭಯ ಹುಟ್ಟಿಸ್ತಾ ಇಲ್ಲ ಅಥವಾ ಆತಂಕವನ್ನ ಮೂಡಿಸ್ತಾ ಇಲ್ಲ, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇಂತಹ ಸಾಲು ಸಾಲು ಘಟನೆಯನ್ನು ನಾನು ಕೂಡ ವರದಿ ಮಾಡಿದ್ದೇನೆ, ನೀವು ಕೂಡ ಗಮನಿಸಿದ್ದೀರಿ. ಹೀಗಾಗಿ ಆದಷ್ಟು ಎಚ್ಚರಿಕೆಯಿಂದ ಇರಲಿ ಎನ್ನುವ ಕಾರಣಕ್ಕಾಗಿ ಈ ಘಟನೆಯ ಒಂದಷ್ಟು ವಿವರವನ್ನ, ಸದ್ಯಕ್ಕೆ ಪತ್ತೆಯಾಗಿರುವಂತಹ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ದೀಪಿಕಾ ನಾನು ಆಗ್ಲೇ ಹೇಳಿದ ಹಾಗೆ ಇಪ್ಪತ್ತೆಂಟು ವರ್ಷ ವಯಸ್ಸವರದು. ಮೂಲತಃ ಮಂಡ್ಯದ ಪಾಂಡವಪುರದ ಮೇಲುಕೋಟೆಯ ಮಾಣಿಕ್ಯನಹಳ್ಳಿಯ ವೆಂಕಟೇಶ್ ಎನ್ನುವಂಥವರ ಮಗಳು. ಅದೇ ಊರಿನ ಲೋಕೇಶ್ ಎನ್ನುವಂಥವರಿಗೆ ದೀಪಿಕಾರನ್ನ ಮದುವೆ ಮಾಡಿಕೊಡಲಾಗಿತ್ತು. ಬಹಳ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ, ಹದಿನೆಂಟರಿಂದ ಹತ್ತೊಂಬತ್ತರ ವಯಸ್ಸಿಗೆ ಆಸುಪಾಸು ಇದ್ದಂಥ ಸಂದರ್ಭದಲ್ಲೇ. ಹೀಗಾಗಿ ದೀಪಿಕಾ ಮತ್ತು ಲೋಕೇಶ್ ದಂಪತಿಗೆ ಎಂಟು ವರ್ಷದ ಮಗ ಕೂಡ ಇದ್ದಾನೆ. ಗಂಡ ಹೆಂಡತಿಯ ನಡುವೆ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಯಾವುದೇ ಸಮಸ್ಯೆ ಇರಲಿಲ್ಲ, ಭಿನ್ನಾಭಿಪ್ರಾಯ ಇರಲಿಲ್ಲ, ಏನು ಕೂಡ ಇರಲಿಲ್ಲ. ಗಂಡ ಹೆಂಡತಿ ಮಗ ಆರಾಮಾಗಿರುವಂತಹ ಸಂಸಾರ, ಆರಾಮಾಗಿ ಅವರ ಜೀವನ ಸಾಗ್ತಾ ಇತ್ತು. ಈ ದೀಪಿಕಾ ಮೇಲುಕೋಟೆಯ ಎಸ್ ಸಿ ಟಿ ಪಬ್ಲಿಕ್ ಶಾಲೆಯಲ್ಲಿ ಅತಿಥಿ ಶಿಕ್ಷಕಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಅಲ್ಲೂ ಕೂಡ ಒಂದಷ್ಟು ಸಂಬಳ ಬರ್ತಾ ಇತ್ತು, ಆರಾಮಾಗಿರುವಂತ ಕೆಲಸ. ಹೀಗಾಗಿ ಕೆಲಸ, ಸಂಸಾರ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಬಹುತೇಕರೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರ್ತಾರೆ. ಅದೇ ರೀತಿಯಾಗಿ ದೀಪಿಕಾ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಹಳನೇ ಆಕ್ಟಿವ್ ಆಗಿದ್ರು, ರೀಲ್ಸ್ ಮಾಡ್ತಾ ಇದ್ರು. ರೀಲ್ಸ್ ಮೂಲಕ ಆ ಸುತ್ತಮುತ್ತ ಭಾಗದಲ್ಲಿ ಖ್ಯಾತಿ ಪಡ್ಕೊಂಡಿದ್ರು. ನೋಡೋದಕ್ಕೂ ಕೂಡ ದೀಪಿಕಾ ಬಹಳ ಚೆನ್ನಾಗಿದ್ರು. ಹೀಗಿರುವಂತ ಸಂದರ್ಭದಲ್ಲಿ ಶನಿವಾರ ಸ್ಕೂಟಿ ತಗೊಂಡು ಅವ್ರು ಸೀದಾ ಸ್ಕೂಲ್ಗೆ ಹೋಗಿದ್ದಾರೆ. ಪ್ರತಿದಿನವೂ ಕೂಡ ಅವ್ರು ಸ್ಕೂಟಿಲಿ ಓಡಾಡ್ತಾ ಇದ್ರು. ಬೆಳಗ್ಗೆ ಮುಂಚೆ ಸ್ಕೂಲಿಗೆ ಹೋದ್ರೆ ಸಂಜೆ ಸ್ಕೂಲಿಂದ ಸೀದಾ ಮನೆಗೆ ವಾಪಸ್ ಬರ್ತಾ ಇದ್ರು. ಅಲ್ಲೂ ಕೂಡ ಯಾವುದೇ ಸಮಸ್ಯೆ ಇರಲಿಲ್ಲ. ಯಾರ ಜೊತೆಗೆ ಕಿರಿಕಾಗ್ಲಿ ಜಗಳ ಆಗ್ಲಿ ಅಂಥದ್ದೇನು ಕೂಡ ಇರಲಿಲ್ಲ, ಸದ್ಯಕ್ಕೆ ಗೊತ್ತಾಗ್ತಿರುವಂತ ಪ್ರಾಥಮಿಕ ಮಾಹಿತಿಯ ಪ್ರಕಾರ. ಅದೇ ರೀತಿಯಾಗಿ ಶನಿವಾರ ಕೂಡ ಸ್ಕೂಟಿ ತಗೊಂಡು ಸ್ಕೂಲ್ಗೆ ಹೋಗಿದ್ದಾರೆ. ಅದಾದ ಬಳಿಕ ಶನಿವಾರ ಹೋದಂಥವರು ಮನೆಗೆ ವಾಪಸ್ ಬಂದಿಲ್ಲ. ಶನಿವಾರ ಬಂದಿಲ್ಲ, ಭಾನುವಾರ ಬಂದಿಲ್ಲ, ಸೋಮವಾರ ಕೂಡ ಬಂದಿಲ್ಲ. ಹೆಚ್ಚು ಕಡಿಮೆ ಮೂರು ದಿನ ಆಗಿತ್ತು. ಹೀಗಾಗಿ ದೀಪಿಕಾ ಅವರ ತಂದೆ ಹಾಗೆ ಅವರ ಗಂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಟ್ಟಿದ್ರು, ಕಾಣೆ ಆಗಿದ್ದಾರೆ ದೀಪಿಕಾ ಅಂತೇಳಿ. ಪೊಲೀಸರು ಕೂಡ ದೀಪಿಕಾರನ್ನ ಪತ್ತೆ ಹಚ್ಚುವಂತ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಏನಾಗುತ್ತೆ, ಈ ದೀಪಿಕಾ ಓಡಾಡುವಂತಹ ರಸ್ತೆಯಲ್ಲಿಯೇ ಈ ಯೋಗ ನರಸಿಂಹಸ್ವಾಮಿ ದೇವಾಲಯದ ತಪ್ಪಲಿನ ಭಾಗದಲ್ಲಿ ಸ್ಕೂಟಿಯೊಂದು ಪತ್ತೆಯಾಗತ್ತೆ. ಶನಿವಾರವೂ ಕೂಡ ಆ ಸ್ಕೂಟಿಯಲ್ಲೇ ಇರುತ್ತೆ ರಾತ್ರಿ ಪೂರ್ತಿ, ಭಾನುವಾರವೂ ಕೂಡ ಆ ಸ್ಕೂಟಿಯಲ್ಲೇ ಇರುತ್ತೆ. ಹೀಗಾಗಿ ಆ ಭಾಗದ ಜನ ಅಲ್ಲಿ ಓಡಾಡ್ತಿದ್ದಂಥವ್ರಿಗೆ ಅನುಮಾನ ಬರುತ್ತೆ, ಯಾವ ಕಾರಣಕ್ಕಾಗಿ ಈ ತಪ್ಪಲ್ನಲ್ಲಿ ಗೋ ಸ್ಕೂಟಿಯನ್ನು ನಿಲ್ಲಿಸಿದ್ದಾರೆ ಅಂತ. ಯಾಕಂದ್ರೆ ಬೆಟ್ಟಕ್ಕೆ ಬಂದಂಥವ್ರು ಒಂದು ದಿನಕ್ಕೆ ವಾಪಸ್ ಹೋಗ್ತಾರೆ, ಆ ಬೆಟ್ಟದಲ್ಲಿ ಜನಜೀವನ ಅಂಥದ್ದೇನೂ ಕೂಡ ಇಲ್ಲ, ಅಂಥದ್ರಲ್ಲಿ ಸ್ಕೂಟಿಯನ್ನು ಯಾರು ನಿಲ್ಲಿಸಿ ಹೋಗಿದ್ದಾರೆ ಅಂತ. ಹೀಗಾಗಿ ಅವರು ಕೂಡ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಪೊಲೀಸರು ಕೂಡ ಆ ನಂಬರ್ ಪ್ಲೇಟ್ ಇರುತ್ತಲ್ಲ, ಅದರಲ್ಲಿದ್ದಂಥ ನಂಬರ್ ಆಧಾರದ ಮೇಲೆ ಯಾರ ಸ್ಕೂಟಿ ಅನ್ನೋದನ್ನ ಪತ್ತೆ ಹಚ್ಚುತ್ತಾರೆ. ಗೊತ್ತಾದಂಥ ವಿಚಾರ ಅಂದ್ರೆ ದೀಪಿಕಾ ಅನ್ನುವಂಥವರ ಸ್ಕೂಟಿ ಅನ್ನೋದು ಗೊತ್ತಾಗತ್ತೆ. ಹೀಗಾಗಿ ಪೊಲೀಸರಿಗೂ ಕೂಡ ಮೊದಲೇ ನಾಪತ್ತೆ ಪ್ರಕರಣ ದಾಖಲಾಗಿತ್ತಲ್ಲ, ಹೀಗಾಗಿ ಸುತ್ತಮುತ್ತ ಎಲ್ಲಾದ್ರೂ ಇದ್ದಾರಾ ಅಂತ ಹೇಳಿ ಹುಡುಕಾಡಿದ್ದಾರೆ. ಆದ್ರೆ ದೀಪಿಕಾ ಅಲ್ಲೆಲ್ಲೂ ಕೂಡ ಪತ್ತೆ ಆಗಿಲ್ಲ. ಹೀಗಾಗಿ ದೀಪಿಕಾ ನಾಪತ್ತೆ ಆಗಿದ್ದಾರೆ ಅಂತ ಗೊತ್ತಾಯಿತು. ಆದ್ರೆ ಎಲ್ಲಿ ಹೋಗಿದ್ದಾರೆ, ಯಾವ ಕಾರಣಕ್ಕಾಗಿ ಇಲ್ಲಿ ಸ್ಕೂಟಿ ನಿಲ್ಸಿ ಹೋಗಿದ್ದಾರೆ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಅಂತಿಮವಾಗಿ ಇವತ್ತು ಬೆಳಗ್ಗೆ ಮುಂಚೆ ನಾನು ಆರಂಭದಲ್ಲಿಯೇ ಹೇಳಿದ ಹಾಗೆ ಅಲ್ಲಿ ಹದ್ದು ಕಾಗೆ ಇವೆಲ್ಲವೂ ಕೂಡ ಹಾರಾಡ್ತಿದ್ದ ಕಾರಣಕ್ಕಾಗಿ ಜನರಿಗೆ ಅನುಮಾನ ಬಂದು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಪೊಲೀಸರು ಬಂದು ನೋಡುವ ಸಂದರ್ಭದಲ್ಲಿ ಆ ಸ್ಕೂಟಿಯಿಂದ ಸ್ವಲ್ಪ ದೂರದಲ್ಲೇ ದೀಪಿಕಾ ಅವರ ದೇಹ ಪತ್ತೆಯಾಗಿದೆ. ಹೀಗಾಗಿ ಪೊಲೀಸರಿಗೆ ಇದೀಗ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ನಾನಾ ಆಂಗಲ್ನಲ್ಲಿ ಇದೀಗ ತನಿಖೆ ಆರಂಭಿಸಿದ್ದಾರೆ ಪೊಲೀಸರು. ಈಗ ತನಿಖೆ ಆರಂಭಿಸಿರುವಂತಹ ಮೊದಲ ಆಂಗಲ್ ಅಂದ್ರೆ ಯಾರಾದ್ರೂ ಅತ್ಯಾಚಾರ ಮಾಡಿರುವಂತ ಸಾಧ್ಯತೆ ಇದೆಯಾ ಅಂತ ಹೇಳಿ. ಯಾಕಂದ್ರೆ ದೀಪಿಕಾ ಅಲ್ಲಿ ಓಡಾಡ್ತಾ ಇರೋದನ್ನ ಒಂದಷ್ಟು ಮಂದಿ ಅಥವಾ ಯಾರಾದ್ರೂ ಒಬ್ರು ಪ್ರತಿದಿನ ಗಮನಿಸಿರುವಂತ ಸಾಧ್ಯತೆ ಇದೆ. ಯಾವ ಸಂದರ್ಭದಲ್ಲಿ ಹೋಗ್ತಾರೆ, ಯಾವ ಸಂದರ್ಭದಲ್ಲಿ ಮನೆಗೆ ವಾಪಸ್ ಬರ್ತಾರೆ, ಎಲ್ಲಿಂದ ಅವ್ರನ್ನ ಎಳ್ಕೊಂಡು ಹೋಗ್ಬೋದು, ಏನು ಎತ್ತ ಅನ್ನೋದನ್ನ ಅಬ್ಸರ್ವ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಈ ಕಾರಣಕ್ಕಾಗಿ ಅಲ್ಲಿ ಬೆಟ್ಟದ ತಪ್ಪಲಿಗೆ ಬರ್ತಾ ಇದ್ದ ಹಾಗೆ ಯಾರು ಕೂಡ ಇಲ್ಲದಂತ ಕಾರಣಕ್ಕಾಗಿ, ಜೊತೆಗೆ ಅಲ್ಲೆಲ್ಲೂ ಕೂಡ ಸಿ ಸಿ ಕ್ಯಾಮ್ರಾವೂ ಇಲ್ಲದಂತಹ ಕಾರಣಕ್ಕಾಗಿ ಅವರನ್ನ ಸೀದಾ ಅಲ್ಲಿಂದ ಎಳ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅವರ ದೇಹವನ್ನ ಅಲ್ಲಿ ಮುಚ್ಚಿಟ್ಟಿರುವಂತ ಸಾಧ್ಯತೆ ಇದೆ ಎನ್ನುವಂತ ಅನುಮಾನವನ್ನ ಇದೀಗ ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ. ಅಥವಾ ಯಾರಾದರೂ ಹಿಂದೆ ಬಿದ್ದಿರಬಹುದು ದೀಪಿಕಾರನ್ನ ಪ್ರೀತಿಸು ಎನ್ನುವ ರೀತಿಯಲ್ಲಿ. ನೋಡೋದಕ್ಕೂ ಕೂಡ ಬಹಳ ಚೆನ್ನಾಗಿದ್ರು, ರೀಲ್ಸ್ ಅಂತದೆಲ್ಲವೂ ಕೂಡ ಮಾಡ್ತಾ ಇದ್ರು, ಅವರ ರೀಲ್ಸ್ ಕೂಡ ತಕ್ಕ ಮಟ್ಟಿಗೆ ವೈರಲ್ ಆಗ್ತಾ ಇತ್ತು. ಹೀಗಾಗಿ ಯಾರಾದರೂ ಅವರ ಹಿಂದೆ ಬಿದ್ದಿರುವಂತ ಸಾಧ್ಯತೆ ಇದೆ. ಹೀಗಾಗಿ ಪದೇ ಪದೇ ಪೀಡಿಸಿ ಆ ಬೆಟ್ಟದ ತಪ್ಪಲಿನಲ್ಲಿ ಕಾದು ಕುಳಿತು ಅವತ್ತು ದೀಪಿಕಾ ಬರುವಂತ ಸಂದರ್ಭದಲ್ಲಿ ಅವ್ರ ಜೊತೆಗೆ ಜಗಳ ಅಂಥದ್ದೇನಾದ್ರೂ ಮಾಡಿ ಅವರ ಪ್ರಾಣ ತೆಗೆದು ಅವರ ದೇಹವನ್ನ ಅಲ್ಲಿ ಬಚ್ಚಿಟ್ಟಿರಬಹುದಾ ಎನ್ನುವಂತ ಆಂಗಲ್ನಲ್ಲೂ ಕೂಡ ಇದೀಗ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ಅಥವಾ ವೈಯಕ್ತಿಕವಾದಂಥ ದ್ವೇಷ ಇತ್ತಾ, ಬೇರೆ ಏನಾದರೂ ಸಮಸ್ಯೆ ಇತ್ತಾ ಅಂತ ಹೇಳಿ ಮೇಲ್ನೋಟಕ್ಕೆ ಯಾವುದು ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇಲ್ಲ. ಅವರ ಫ್ಯಾಮಿಲಿಯವ್ರನ್ನ ವಿಚಾರಿಸಿದಾಗ ದ್ವೇಷ ಆಗ್ಲಿ ಅಂಥದ್ದೇನಾಗ್ಲಿ ಯಾವುದೂ ಕೂಡ ಇರಲಿಲ್ಲ. ಅಥವಾ ದೀಪಿಕಾ ಈ ರೀತಿಯಾಗಿ ಯಾರೋ ಕಿರಿಕ್ ಮಾಡ್ತಿದ್ದಾರೆ, ರ್ಯಾಗ್ ಮಾಡ್ತಿದ್ದಾರೆ, ಹಿಂದೆ ಬಿದ್ದಿದ್ದಾರೆ ಎನ್ನುವಂಥ ವಿಚಾರವನ್ನು ಕೂಡ ಮನೆಯಲ್ಲಿ ಹೇಳಿರಲಿಲ್ಲ. ಇನ್ನೊಂದು ಅನುಮಾನ ಅಂದ್ರೆ ದೀಪಿಕಾ ಅವರಿಗೆ ಬೇರೆ ರೀತಿಯಲ್ಲಿ ಏನಾದರೂ ಅಂಥದ್ದಿತ್ತ ಅಂತ. ಆದ್ರೆ ಮೇಲ್ನೋಟಕ್ಕೆ ಅದ್ರ ಬಗ್ಗೆಯೂ ಕೂಡ ಮಾಹಿತಿ ಗೊತ್ತಾಗ್ತಿಲ್ಲ. ಜೊತೆಗೆ ಹೆಣ್ಮಗಳ ಬಗ್ಗೆ ಈಗಲೇ ಅಪವಾದವನ್ನು ಹೊರಿಸೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ದೀಪಿಕಾ ಹಿನ್ನೆಲೆ ನೋಡಿದಾಗ ತುಂಬಾ ಕ್ಲಿಯರ್ ಇಮೇಜ್ ಇತ್ತು. ಹೀಗಾಗಿ ಪೊಲೀಸರಿಗೆ ಈ ಪ್ರಕರಣ ತುಂಬಾನೇ ತಲೆನೋವಾಗ್ಬಿಟ್ಟಿದೆ. ಅದನ್ನು ಪತ್ತೆ ಹಚ್ಚೋದಕ್ಕೆ ನಾನಾ ರೀತಿಯಲ್ಲಿ ಇದೀಗ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಪೊಲೀಸರಿಗೂ ಕೂಡ ಒಂದು ರೀತಿಯಲ್ಲಿ ಚಾಲೆಂಜ್ ಆಗಿರುವಂತ ಕೇಸ್ ಇದು. ಯಾಕಂದ್ರೆ ಜನ ನಿಬಿಡವಲ್ಲದಂತ ಪ್ರದೇಶದಲ್ಲಿ ಅವರನ್ನ ಎಳ್ಕೊಂಡು ಹೋಗಿ ಕೊಲೆ ಮಾಡಲಾಗಿದೆ. ಅಲ್ಲಿ ಸುತ್ತಮುತ್ತ ಸಿ ಸಿ ಕ್ಯಾಮ್ರಾವೂ ಕೂಡ ಇಲ್ಲ. ಇನ್ನು ದೇವಸ್ಥಾನದ ಬಳಿ ಇದೆ. ಈ ಕಾರಣಕ್ಕಾಗಿ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಪರಿಶೀಲನೆ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಪ್ರಕರಣವನ್ನ ಆದಷ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಯಾರು ಏನು ಎತ್ತ ಅಂತ ಹೇಳಿ ಪತ್ತೆ ಹಚ್ಚಬೇಕಾಗತ್ತೆ. ಯಾಕಂದ್ರೆ ಇಪ್ಪತ್ತೆಂಟು ವರ್ಷದ ಹೆಣ್ಣು ಮಗಳ ಜೀವವನ್ನೇ ತೆಗೆದು ಬಿಟ್ಟಿದ್ದಾರೆ ಕಿರಾತಕರು. ಶವವನ್ನು ಅಲ್ಲಿ ಬಚ್ಚಿಟ್ಟು ಹೋಗಿಬಿಟ್ಟಿದ್ದಾರೆ. ಪಾಪ ಎಂಟು ವರ್ಷದ ಮಗ ಇದ್ದ ದೀಪಿಕಾ ಅವರಿಗೆ. ಹೀಗಾಗಿ ಎಲ್ಲವನ್ನೂ ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕಾಗಿ.